ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಏನೆಲ್ಲ ಮಾಡಿದ್ವಿ, ಯಾರೆಲ್ಲ ಗೆಸ್ಟ್ಗಳು ಬಂದಿದ್ದರು, ಏನೆಲ್ಲ ಆಯಿತು, ಮತ್ತು ಯಾವ್ಯಾವುದು ಔಟ್ಲೆಟ್ಸನ್ನು ನಾವು ನೋಡಿದ್ವಿ, ಏನೆಲ್ಲ ಮಾಡಿದ್ವಿ, ಸೊ ಅದನ್ನ ಬಗ್ಗೆ ಒಂದು ಸಣ್ಣ ತುಣುಕುಗಳನ್ನು ಇದರಲ್ಲಿ ಹಾಕಿದ್ದೀನಿ ನೋಡಿ. ಮತ್ತು ಈ ವಿಡಿಯೋ ಲೈಕ್ ಆದಲ್ಲಿ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ಮುಂದಿನ ದಿನಗಳಲ್ಲಿ ಇದೇ ಥರ ವಿಡಿಯೋಗಳು ಬರ್ತಾ ಇರ್ತವೆ. ಸೊ ಅದಕ್ಕೂ ನೀವು ಹೆಸರುಗಳನ್ನು ನೋಂದಾಯಿಸಬೇಕಾದಲ್ಲಿ ನೋಂದಾಯಿಸಿ. ಮೊದಲಿಗೆ ನಾನು ಡಾಕ್ಟರ್ ಸುರೇಶ್ ವಿ ಸ್ವಾಮಿ ಅವರಿಗೆ ಧನ್ಯವಾದಗಳನ್ನ ಹೇಳಲು ತಿಳಿಸ್ತೀನಿ. ಯಾಕಂದರೆ ಕಾರ್ಯಕ್ರಮ ಪ್ರಾರಂಭದಿಂದ ಕೊನೆಯವರೆಗೂ ಅವರು ನಮ್ಮ ಜೊತೆಲಿ ಇದ್ದು ಆಸೆ ಈಡೇರ್ತು, ಈ ಅವಕಾಶ ದೊರೆಯಿತು. ಸೊ ಎಲ್ಲರನ್ನು ಒಂದುಗೂಡಿಸಿ ಒಂದು ಕಾರ್ಯಕ್ರಮ ನಡೆಸ್ಕೊಟ್ಟಿದ್ದಕ್ಕೆ ಎಲ್ರಿಗೂ ನನ್ನ ಧನ್ಯವಾದಗಳು. ಮತ್ತು ಎಲ್ಲ ಯೂಟ್ಯೂಬರ್ಸು ಬಂದು ಪಾಲ್ಗೊಂಡ್ರು. ಸೊ ಎಲ್ಲ ಕನ್ನಡದ ಯೂಟ್ಯೂಬರ್ಸು ಒಬ್ಬೊಬ್ರದ್ದು ಒಂದೊಂದು ವೆರೈಟಿಯಲ್ಲಿ ಇರುವಂತಹ ಚಾನಲ್ಸು. ಸೊ ಎಲ್ಲರೂ ಬಂದು ಒಂದು ಕಡೆ ಪಾಲ್ಗೊಂಡು ಕಾರ್ಯಕ್ರಮವನ್ನು ಚೆನ್ನಾಗಿ ಸಕ್ಸಸ್ಫುಲ್ಲಾಗಿ ನಡೆಸ್ಕೊಟ್ಟಿದ್ದಾರೆ. ಸೊ ಇವರೆಲ್ರಿಗೂ ಧನ್ಯವಾದಗಳನ್ನು ಹೇಳ್ಕೊಳ್ತಾ ಇದ್ದೀನಿ. ಸೊ ಈ ಈವೆಂಟು ಮೂಲಕ ಎಲ್ಲರೂ ಒಂದು ಕಡೆ ನೆಲೆಸುವಂತಾಯಿತು. ಮತ್ತು ಎಲ್ಲ ಯೂಟ್ಯೂಬರ್ಸು ಸೇರಿ ಆಟ ಸ್ಪರ್ಧೆಗಳಲ್ಲಿ ಪಾಲ್ಗೊಂಡ್ರು. ಮತ್ತು ಎಲ್ಲರೂ ಒಳ್ಳೆಯದಾಗಿ ಪರ್ಫಾರ್ಮ್ ಕೊಟ್ಟಿದ್ದಾರೆ, ತುಂಬಾ ಖುಷಿಯಾಯಿತು. ಮತ್ತು ಇದೇ ಥರ ಮುಂದಿನ ದಿನಗಳಲ್ಲಿ ಕಾರ್ಯಕ್ರಮಗಳನ್ನು ಹಮ್ಮಿಕೋಬೇಕು ಅಂದ್ಕೊಂಡಿದ್ದೀವಿ. ಸೊ ಎಲ್ಲರೂ ಪಾಲ್ಗೊಳ್ಬೇಕು, ಆಸಕ್ತಿ ಇದ್ದವರು ನಿಮ್ಮ ಹೆಸರುಗಳನ್ನು ನೋಂದಾಯಿಸಿ ಒಂದು ಕಡೆ ನಾವು ಈವೆಂಟ್ಗಳನ್ನ ಮಾಡ್ಬೋದು. ಸೊ ಇದೇ ಥರ ಪ್ರೋತ್ಸಾಹ ಕೊಡ್ತಾಯಿರಿ ಮತ್ತು ಎಲ್ಲರೂ ಆ್ಯಕ್ಟಿವ್ ಆಗಿರಿ. ಎಲ್ಲರೂ ಪಾಲ್ಗೊಂಡಿದ್ದಾರೆ, ಅವರ ಹೆಸರುಗಳನ್ನ ಹೇಳ್ತೀನಿ. ಅರ್ಚನಾ, ಅಶ್ವಿನಿ, ರಮ್ಯಾ, ಕವಿತಾ, ನಂದಿನಿ ಅವರು, ಶಾರದಾ, ಪವಿತ್ರ, ಸುವರ್ಣ, ಜಯಶ್ರೀ ಮತ್ತು ಮಂಜುಳಾ ಅವರು ಎಲ್ಲರೂ ಬಂದು ಪಾರ್ಟಿಸಿಪೇಟ್ ಮಾಡೋದು. ಮತ್ತು ಸ್ಪೆಷಲ್ ಗೆಸ್ಟಾಗಿ ಇವರು ವೀಣಾ ಶ್ರೀಧರ್ ಅವರು ನಮ್ಮನ್ನು ನೋಡೋಕ್ಕಂತಲೇ ಬಂದಿದ್ದರು. ತುಂಬಾ ಖುಷಿ ಆಯಿತು. ನಮ್ಮ ಈವೆಂಟ್, ನಮ್ಮದು ಪ್ರೋಗ್ರಾಮ್ ನಡೀತಾ ಇತ್ತು, ಅಲ್ಲಿ ಗೇಮ್ಸ್ ಎಲ್ಲ ಆಡ್ತಾ ಇರುವಾಗ ಅವರೇ ಸ್ಪೆಷಲ್ ಗೆಸ್ಟಾಗಿ ಬಂದಿದ್ದಾರೆ. ಸೊ ವಿಡಿಯೋ ನಾವು ಮಾಡ್ತಾ ಇದ್ವಿ. ಸೊ ನಮಗಂತೂ ಒಂಥರ ಸ್ಪೆಷಲ್ ಸರ್ಪ್ರೈಸೇ ಆಗಿತ್ತು. ಸೊ ತುಂಬಾ ಖುಷಿ ಆಯಿತು. ಒಳ್ಳೆ ವೀಣಾ ಶ್ರೀಧರ್ ಅವರು ಒಳ್ಳೆ ಯೂಟ್ಯೂಬರು. ಸೊ ಅವ್ರ ಬಗ್ಗೆ ಏನು ನಿಮ್ಮೆಲ್ರಿಗೂ ತಿಳಿದಿದೆ. ಸನ್ಮಾನ ದೊರೆಯಿತು ಇಲ್ಲಿ. ಸೊ ಬೊಕೇಸ್ ಕೊಟ್ಟು ಮತ್ತು ಗಿಫ್ಟು ಕೊಟ್ಟು ನಾವು ಎಲ್ಲ ಒಳಗಡೆ ಹೋಗಿ ಕಲೆಕ್ಷನ್ಸ್ ಇತ್ತು, ಸಿಲ್ವರು, ಗೋಲ್ಡು, ಡೈಮಂಡ್ಸು ಮತ್ತು ಫರ್ನಿಚರ್ಸು ಎಲ್ಲನೂ ಎಂಜಾಯ್ ಮಾಡಿದ್ವಿ. ತುಂಬಾ ಖುಷಿ ಆಯಿತು. ವೀಣಾ ಶ್ರೀಧರ್ ಅವರು ಒಂದು ಒಳ್ಳೆಯ ಯೂಟ್ಯೂಬರ್ ಅಂತ ಹೇಳಬಹುದು. ಮತ್ತು ಹಾಗೆ ಅವರು ಅಷ್ಟೇ ಮೃದುವಾದ ಸ್ವಭಾವದವರು. ಸೊ ಎಲ್ಲ ಯೂಟ್ಯೂಬರ್ಸ್ನು ಚೆನ್ನಾಗಿ ಮಾತಾಡ್ಸಿದ್ರು. ಅವ್ರಿಗೇನು ಭೇದ ಭಾವ ಇರಲಿಲ್ಲ, ದೊಡ್ಡ ಯೂಟ್ಯೂಬರು ಚಿಕ್ಕ ಯೂಟ್ಯೂಬರ್ ಅಂತ ಹೇಳ್ಬಿಟ್ಟು ಎಲ್ರಿಗೂ ತುಂಬಾ ಸಂತೋಷವಾಗಿ ಮಾತಾಡ್ಸಿದ್ರು. ಸೊ ಅದೇ ಬೇಕಾಗಿರೋದು. ಮತ್ತು ನಂದಿನಿ ಅವರು ಅಷ್ಟೇ, ಅತಿ ವಿಶ್ವಾಸದ ಮಾತುಗಳು. ಸೊ ಅದೇ ನಮ್ಗೆಲ್ರಿಗೂ ಬೇಕಾಗಿರೋದು.
ಇಟ್ಟಿದ್ದಾರೆ, ತುಂಬಾ ಚೆನ್ನಾಗಿದೆ. ಆಟ.
ಒಳ್ಳೆ ಕಲೆಕ್ಷನ್ಸ್ ಇಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ ಗೋಲ್ಡ್ ಕಲೆಕ್ಷನ್ಸು. ಮತ್ತು ಪರ್ಲ್ ಎಲ್ಲ ಟೈಪಲ್ಲೂ ಇದೆ, ತುಂಬ ಚೆನ್ನಾಗಿದೆ, ಹೆವಿ ಆಗಿದೆ ಇದು. 1 ಗ್ರಾಮ್ ಗೋಲ್ಡ್ ಅಲ್ಲ, ರಿಯಲ್ ಗೋಲ್ಡ್ ಇದ್ದಂಗೆ ಇದೆ, ತುಂಬ ಚೆನ್ನಾಗಿದೆ. ಇದು ಸಿಲ್ವರ್.
ಓಕೆ.
ಅದು ನಿಮಗೆ
ಹಿಂಗ ಅಂದ್ಬಿಟ್ರೆ
ಬಟ್ ಹ್ಯಾಂಡ್ ಪೇನ್, ರಿಸ್ಟ್ ಪೇನ್ ನೀವು ಅಪ್ಲೈ ಮಾಡಿಬಿಟ್ಟು ರಬ್ ಮಾಡ್ಬೋದು.
ಇವಾಗ ನಮ್ಗೆ ಏನಾಗೋಗಿದೆ, ಯೂಟ್ಯೂಬರ್ಗೆ ವಿಡಿಯೋ ಎಡಿಟ್ ಮಾಡಿ ಮಾಡಿ ಕೈ ಫುಲ್ಲು ನೋವು.
ಅಚ್ಚಾ, ಅವಾಗ ಯೂಸ್ ಮಾಡಿ. ಆ್ಯಂಡ್ ಹೇರ್ ಫಾಲ್ಗೆ ಮೇಡಮ್ ಹೇರ್ ಆಯಿಲ್ ಬೇಕಂದ್ರೂ ಇದೆ. ಕೂದಲಿಗಾಗಿ ತುಂಬ ಒಳ್ಳೆ ರಕ್ಷಣೆ ಆ್ಯಂಡ್ ಪ್ರಭಾವಕಾರಿ ಹೇರ್ ಆಯಿಲ್ ಇದೆ. ಡೈಲಿ ನೈಟ್ ಅಪ್ಲೈ ಮಾಡಿ ಮಾರ್ನಿಂಗ್ ನೀವು ವಾಶ್ ಮಾಡಿ. ಎಸ್, ಇದರಲ್ಲಿ ಹೇರ್ ಫಾಲ್.
ಕನ್ನಡ ಬರುತ್ತಾ? ಕನಕಪುರದಲ್ಲಿ ಕನಕಪುರ ರೋಡಲ್ಲಿ ಇವ್ರದ್ದು ಅಂಗಡಿ ಇದೆ. ಸೊ ಯಾರಾದರೂ ಇಷ್ಟಪಡೋರು ಡಿಸೈನ್ಸ್ ಒಳ್ಳೆ ಕಲೆಕ್ಷನ್ಸ್ ಇಟ್ಟಿದ್ದಾರೆ, ಬೇಕಾದರೆ ನೀವು ಹೋಗಿ ಅಲ್ಲಿ ಪರ್ಚೇಸ್ ಮಾಡ್ಕೋಬೋದು. ನಿಮ್ಮ ಹೆಸರು? ಅಮೃತ್ ಅಂತ ಹೆಸರು. ಇದು ಅವರು ಶಾಪ್ ಹೆಸರು.
ಇವರೇ ಈವೆಂಟ್ ಆರ್ಗನೈಸರು ಮಿಸ್ಟರ್ ರವಿ ಅಂತ, ಮತ್ತು ಇವರು ಕೋಆರ್ಡಿನೇಟರು ರೋಹಿಣಿ ರಾಮರೆಡ್ಡಿ ಅಂತ. ಸೊ ಇವರ ಮೂಲಕನೇ ನಾವು ಈ ಈವೆಂಟ್ಗೆ ಬಂದು ಪಾಲ್ಗೊಳ್ಳಲಿಕ್ಕೆ ಈ ಒಂದು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತುಂಬಾ ನಂದಿನಿ ಅವರು ಮತ್ತು ವೀಣಾ ಶ್ರೀಧರ್ಗೆ ಒಂದು ಸನ್ಮಾನ ಮಾಡೋಕ್ಕೆ ಅವಕಾಶವಾಯಿತು.
ನೀವು ಎಲ್ಲ ನೋಡಿ ಎಂಜಾಯ್ ಮಾಡಿ. Thank you so much.
ನೋಡಿ, ನಾನು ನಿಜವಾಗ್ಲೂ ಯಾವುದೋ ಒಂದು ಮೂಲೆಯಲ್ಲಿ ಇರೋಳನ್ನ ಕರೆದ್ಬಿಟ್ಟು ಫಸ್ಟ್ ಟೈಮು ನಾನು ಈ ಥರ ನಾನು ಇಷ್ಟು ದೊಡ್ಡ ಎಕ್ಸಿಬಿಷನಲ್ಲಿ ನನಗೊಂದು ಪೇಟ ತೊಡಿಸಿ, ಹಾರ ತೊಡಿಸಿ, ನಾಲ್ಕು ಜನದ ಮುಂದೆ ನನ್ನ ಪರಿಚಯ ಮಾಡಿಸ್ಕೊಟ್ಟಿರೋದು Shree kitchen and vlog ಅವ್ರಿಗೆ ದಯವಿಟ್ಟು ಸಪೋರ್ಟ್ ಮಾಡಿ. ನಿಜವಾಗ್ಲೂ ಹೇಳ್ತೀನಿ, ಇನ್ನು ಫಸ್ಟ್ ಟೈಮ್ ನನಗೆ ಈ ಥರ ಸನ್ಮಾನ ಆಗ್ತಾ ಇರೋದು ಅದೆಲ್ಲ ಶ್ರೀಯಿಂದ ನನಗೆ ಸಿಗ್ತಾ ಇರೋದು. ಶ್ರೀ ಅಂತ ಅಂದ್ರೇನೆ ನಾವು ಏನೇ ಬರಿಬೇಕಾದ್ರೂ ಶ್ರೀ ಅಂತ ಬರಿತೀವಿ. ಮುನ್ನುಡಿ ಶ್ರೀನೇ ಇಟ್ಟಿದ್ದಾರೆ. ನನ್ನ ಜೀವನದಲ್ಲಿ ಫಸ್ಟು ಶ್ರೀನೇ ಇಟ್ಟಿದ್ದಾರೆ. Thank you.
ಒಂದೆರಡು ಮಾತುಗಳಲ್ಲಿ. ನಾನು ಅಕಸ್ಮಾತ್ ಇವತ್ತು ಜ್ಯುವೆಲರಿ ಏನು ಪ್ಲಾನಿಂಗ್ ಇಲ್ಲದೆ ಎಕ್ಸಿಬಿಷನ್ಗೆ ಬಂದೆ. ಇವ್ರದ್ದೆಲ್ಲರದು ಪರಿಚಯ ಆಗಿ ನಿಜವಾಗ್ಲೂ ತುಂಬ ಸಂತೋಷ ಆಯಿತು. ಎಸ್ಪೆಷಲಿ ಇವರು
Nandini, Nandini.
Nandini ಅವರು, ಪವಿತ್ರ ಇವರೆಲ್ಲ ಪರಿಚಯ ಆದರು. ಮತ್ತು ಶ್ರೀ ಕಿಚನ್ ಅಲ್ಲ, ಶ್ರೀ ಕಿಚನ್ ಇವರು ಎಲ್ಲ ತುಂಬ ಫ್ರೆಂಡ್ಲಿ ಆಗಿದ್ದಾರೆ. ಯಾರು ಫಸ್ಟ್ ಟೈಮೇ ಮೀಟ್ ಮಾಡಿದ್ವು ಅನ್ನೋ ಭಾವನೆನೇ ಇಲ್ಲ. ಸೊ ಈ ಥರ ಎಲ್ಲ ಯೂಟ್ಯೂಬರ್ಸು ಇದ್ದರೆ ಎಲ್ಲರಿಗೂ ತುಂಬ ಖುಷಿ ಆಗುತ್ತೆ. ಹಾಗೂ ಒಬ್ರಿಗೊಬ್ರು ಸಹಕಾರದಿಂದ ಎಲ್ಲರೂ ಕೂಡ ಚೆನ್ನಾಗಿ ಬೆಳಿಬೋದು ಅಲ್ವಾ? ಸೊ ಈ ಥರನೇ ಕೋಆಪ್ರೇಷನ್ ಎಲ್ಲ ಯೂಟ್ಯೂಬರ್ಸ್ ಇಟ್ಕೊಂಡ್ರೆ ಎಲ್ಲರಿಗೂ ಖುಷಿಯಾಗಿರುತ್ತೆ. ಒಂದು ಫ್ಯಾಮಿಲಿ ಅಂತ ಬೆಳೆದ್ರೆ ಎಲ್ಲರೂ ಬೇಗ ಬೆಳಿಬೋದು ಹಾಗೂ ಎಲ್ಲರೂ ಸಂತೋಷವಾಗಿ ಕೂಡ ಇರ್ಬೋದು.
ಪ್ರಾಜೆಕ್ಟ್ ಮಾಡ್ತಾ ಇದ್ದಾರೆ. ತುಂಬ ವೆರಿ ವೆರಿ ಗುಡ್ ಪ್ರಾಜೆಕ್ಟು. ನೀವೆಲ್ಲರಿಗೂ ಅಡಿಷನ್ ಹಾಕಿ ತುಂಬ ಆಯಿಲ್ ಮಾಡ್ತಾ ಇದ್ದಾರೆ. ತುಂಬ ಎಲ್ರಿಗೂ. ನನ್ನ ಕೂದಲಂತೂ ಎಷ್ಟು ಉದುರ್ತಾ ಇತ್ತು, ಇಷ್ಟೇ ಇಷ್ಟಾಗಿತ್ತು ಕೂದಲು, ಇವಾಗ ಫುಲ್ ಬೆಳೆದಿದೆ.
ವೀಣಾ ಶ್ರೀಧರ್ ಅವರು ನಮಗೆ ಸ್ಪೆಷಲ್ ಗೆಸ್ಟೇ ಅಂತ ಹೇಳಬೇಕು. ಯಾಕಂದರೆ ಈವೆಂಟಲ್ಲಿ ಅವರು ಬಂದು ಖುದ್ದಾಗಿ ಮಾತಾಡೋಕ್ಕೆ ಬಂದರು. ಸೊ ನಮಗೆ ಗೊತ್ತಿರಲಿಲ್ಲ ಅವರು ವೀಣಾ ಶ್ರೀಧರ್ ಅಂತ ಹೇಳ್ಬಿಟ್ಟು. ಹಾಗೆ ಒಬ್ಬೊಬ್ಬರಾಗಿ ಗುರುತಿಸ್ಕೊಂಡು ಮಾತಾಡಿಸಿದ್ವಿ. ಮತ್ತು ನನಗೆ ಸ್ಪೆಷಲ್ ಗೆಸ್ಟೇ ಅಂತ ಆದರು. ಸೊ ಅವ್ರಿಗೆ ಸನ್ಮಾನ ಮಾಡಿದ್ವಿ ಮತ್ತು ಅವರ ಪರಿಚಯಗಳು ನಮಗೆ ದೊರೆಯಿತು. ಸೊ ಎಲ್ಲರ ಜೊತೆ ಒಂದು ಮೂಮೆಂಟು ತುಂಬಾ ಖುಷಿ ಆಯಿತು. ಎಲ್ರಿಗೂ ಸಂತೋಷ ಕೊಡುವಂಥದ್ದು ಈ ಮೂಮೆಂಟು ಜೀವನದಲ್ಲಿ ಮರೆಯೋಕ್ಕಾಗಲ್ಲ. ಸೊ ಈ ವಿಡಿಯೋ ಲೈಕ್ ಆದಲ್ಲಿ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you so much.